La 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 la. Mm, mm, la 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 la.
ಪದ್ಮನ್ನ ಈ ಟೈಮ್ಗೆ ಇದೇ ಪಾರ್ಕ್ಗೆ ಈ ಸಮಯಕ್ಕೆ ಬರೋಕ್ಕಾಗಿಲ್ದೆ ಪದ್ಮ ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಏನಾಗಿರ್ಬೋದು?
ಗುರುಗಳೇ, ಏನ್ ಹೇಳಿ?
ಓ ಪದ್ಮ, ಪದ್ಮ ನಿಂದಾರಿನೇ ಕಾಯ್ತದೆ, ಏನ್ ಇಷ್ಟೊಂದು ಲೇಟು?
ಹೌದು, ನನ್ಗೆ ಸ್ವಲ್ಪ ಮನೆಯಲ್ಲಿ ಕೆಲಸ ಇತ್ತು, ಅದಕ್ಕೆ ಸಮಯ ಆಯ್ತು. ಅಂದಹಾಗೆ ನೀವು ಕೂಡ ತುಂಬಾ ಸಮಯದಿಂದ ನನ್ನನ್ನೇ ಕಾಯ್ತಾ ಇದ್ರಾ?
ಏ ಹೌದು, ನಿಂದಾರಿನೇ ಕಾಯ್ತದೆ. ಪರವಾಗಿಲ್ಲ, ಮನೇಲಿ ಮದುವೆ ತಯಾರಿಯಲ್ಲಿ ಹೇಗಿದೆ ಪದ್ಮ?
ಹ್ಮ್ ನೋಡಿ, ಅಣ್ಣ ಎಲ್ಲನೂ ಕೂಡ ಚೆನ್ನಾಗೇ ಮಾಡ್ತಾ ಇದ್ದಾನೆ. ಆದ್ರೆ ನಿಮ್ಗೆ ಗೊತ್ತಿದೆ, ಅಣ್ಣ ಸಾಲ ಸಾಲ ಸೂಲ ಮಾಡ್ಬಿಟ್ಟು ನನ್ನ ಮದ್ವೆ ಮಾಡೋಕೆ ಒಪ್ಕೊಂಡಿರೋದು. ಇದೆಲ್ಲ ನಿಮ್ಗೆ ನೆನಪಿದೆ ತಾನೆ?
ಪದ್ಮ, ನನಗೆಲ್ಲ ಅರ್ಥ ಆಗುತ್ತೆ. ಅವತ್ತು ನಮ್ಮ ತಂದೆ ನಿಮ್ಮ ಅಳತೆ ಮೀರಿ ವರದಕ್ಷಿಣೆ ಜಾಸ್ತಿ ಕೇಳಿ ನಿಮ್ಮ ಮನಸ್ಸಿಗೆ ತುಂಬಾ ನೋವು ತಂದವ್ರೆ ಅಂತ ನಂಗೆ ತುಂಬಾ ಗೊತ್ತು. ಆದ್ರೆ ಏನ್ ಮಾಡ್ಲಿ, ನಿಮ್ ಮದುವೆ ಒಂದು ಮುಗಿಲಿ, ನೀವು ಏನು ವರದಕ್ಷಿಣೆ ಕೊಟ್ಟಿರ್ತೀರಿ ನನಗೆ, ಅದನ್ನ ನಾನು ಮುಂದೆ ನಿಂತು ನಿನಗೆ ವಾಪಸ್ ಕೊಡೋ ಜಾಬ್ ನಂದು ಗೊತ್ತು. ನನ್ನ ಮೇಲೆ ನಂಬಿಕೆ ಇರ್ಲಿ ಪದ್ಮ.
ನೋಡಿ, ನೀವು ಹೇಳೋದೇನೋ ನಿಜನೇ, ಆದ್ರೆ ನಮ್ಮಣ್ಣ ಈ ಮದ್ವೆಗೋಸ್ಕರ ಇರೋ ಒಂದು ಮನೆನೇ ಮಾರಿ ಈ ಮದ್ವೆಗೆ ಒಪ್ಕೊಂಡು ಮದ್ವೆ ಮಾಡ್ತಾ ಇದ್ದಾರೆ. ಇದು ಮಾತ್ರ ನಿಮ್ಮ ಮನ್ಸಲ್ಲಿ ನೆನಪಿರ್ಲಿ.
ಪದ್ಮ, ನನಗೆಲ್ಲ ಗೊತ್ತು, ಅದ್ ಸರಿ, ಅದನ್ನ ಬಿಡಾಕು, ಅದು ನನ್ನ ನಂಬಿಕೆ ಇರ್ಲಿ. ಆದ್ರೆ ನನ್ನ ಮದುವೆ ಆಗೋಕೆ ನಿನಗೆ ಪೂರ್ಣ ಪ್ರಮಾಣವಾಗಿ ಒಪ್ಪಿಗೆ ಇದೆ ತಾನೆ?
ನೋಡಿ, ಇದಕ್ಕೆಲ್ಲ ನಮ್ಮ ಅಣ್ಣನೇ ಸಂಪೂರ್ಣವಾಗಿ ಒಪ್ಕೊಂಡಿದ್ದಾನೆ ಅಂದಮೇಲೆ ನನ್ನ ಒಪ್ಗೆನೂ ಅಷ್ಟೇ ಇರತ್ತೆ.
ನಿನ್ನಂತ ಸೌಂದರ್ಯ ಈ ದೇವತೆ ನನ್ನ ಬಾಳ್ಗೆ ಬಂಗಾರವಾಗಿ ಬರ್ತಾ ಇದೆ ಅಂದ್ರೆ ನನಗೆ ಇದಕ್ಕಿಂತ ಸಂತೋಷ ಇನ್ನೇನಿದೆ? ನಿನ್ನಂತ ಹೆಣ್ಣನ್ ಪಡೆಗೆ ನಾನು ಅದೃಷ್ಟ ಮಾಡಿದೆ ಪದ್ಮ.
ನೋಡಿ, ನೀವು ನನ್ನನ್ನ ಇಷ್ಟೊಂದು ಹೊಗಳಬೇಡಿ. ನಾನು ಅಷ್ಟೇ ನಿಮ್ಮನ್ನ ಪಡೆಯೋದಕ್ಕೆ ಏಳೇ ಜನ್ಮದ ಪುಣ್ಯ ಮಾಡಿದ್ದೀನಿ.
ನನ್ನ ಹೊಗಳು ಬೇಡ ಅಂದ್ಬಿಟ್ಟು ನೀನೇ ತುಂಬಾ ಹೊಗಳ್ತಾ ಇದೆಯಲ್ಲ ಪದ್ಮ.